ಅವರಿಬ್ಬರದ್ದು ಜಾತಿ ಮೀರಿದ್ದ ಪ್ರೀತಿ. ಎಂಟು ವರ್ಷದ ಪ್ರೇಮಕ್ಕೆ ಎಂಟು ದಿನಗಳ ಹಿಂದೆಯಷ್ಟೇ ಮೂರು ಗಂಟು ಬಿದ್ದಿತ್ತು. ಆದ್ರೆ ಮಗಳ ಪ್ರೀತಿಗೆ ವಿಲನ್ ಆಗಿದ್ದ ತಾಯಿ ಹೃದಯಾಘಾತದ ಕಥೆಯನ್ನ ಕಟ್ಟಿದ್ಲು. ಹೆತ್ತವಳ ಮಾತು ನಂಬಿ ಹೊರಟವಳಿಗೆ ದಾರಿ ಮಧ್ಯೆಯೇ ಬಿಗ್ ಶಾಕ್ ಎದುರಾಗಿದೆ.
ಸಾಯಿಸ್ಬಿಡ್ತೀನಿ ಆ ಥರ ಹಿಂಗೆ ನಮ್ಮನ್ನು.
ಅವ್ರಿಗಿಷ್ಟ ಇಲ್ವಂತೆ ನಾನು ಇವನ ಜೊತೆ ಇರೋದಂತೆ.
ಇವರಿಬ್ಬರಿಗೂ ವಯಸ್ಸಿಗೂ ಬರೋದಕ್ಕೂ ಮೊದಲೇ ಪ್ರೀತಿ ಶುರುವಾಗಿತ್ತು. ಬದುಕಿನ ಕನಸು ಕಾಣೋದಕ್ಕೂ ಮೊದಲೇ ಪ್ರೀತಿಯ ಕನಸು ಕಂಡಾಗಿತ್ತು. ನನಗೆ ನೀನು, ನಿನಗೆ ನಾನು ಅಂತ ಶಾಲಾ ದಿನಗಳಲ್ಲೇ ಫಿಕ್ಸ್ ಆಗಿ ಹೋಗಿದ್ರು. ಅದ್ಯಾರೇ ಬಂದ್ರೂ, ಅದೆಂಥದ್ದೇ ವಿಘ್ನಗಳು ಎದುರಾದ್ರೂ ಒಬ್ಬರನ್ನೊಬ್ಬರು ಬಿಟ್ಟು ಬದುಕಲ್ಲ ಅನ್ನೋ ನಿರ್ಧಾರವನ್ನು ಮಾಡಿದ್ರು. ಆದ್ರೆ ಇವರಿಬ್ಬರ ಪ್ರೀತಿಗೆ ಹೆಣ್ಣೆತ್ತವರೇ ವಿಲನ್ ಆಗಿದ್ದಾರೆ. ಮಗಳು ಹೆತ್ತವರ ಮಾತನ್ನೇ ಮೀರಿ ಇಷ್ಟಪಟ್ಟ ಹುಡುಗನನ್ನೇ ಮದುವೆಯಾದ್ಲು ಅನ್ನೋ ಕಾರಣಕ್ಕೆ ಸ್ವಂತ ಮಗಳನ್ನೇ ಕಿಡ್ನಾಪ್ ಮಾಡೋದಕ್ಕೆ ಸ್ಕೆಚ್ ಹಾಕಿದ್ರಂತೆ. ಪ್ರೀತಿಗಾಗಿ ಹೆತ್ತವರನ್ನೇ ಧಿಕ್ಕರಿಸಿ ಬಂದಿದ್ದಳು ಮಗಳು. ಹೆತ್ತವಳ ಪ್ಲಾನ್ ಮಗಳ ಕಿಡ್ನಾಪ್ಗೆ ಸ್ಕೆಚ್. ಇವರಿಬ್ಬರ ಜೋಡಿ ನೋಡ್ತಿದ್ರೆ ಒಳ್ಳೆ ಈಡು ಜೋಡು ಅನ್ಸುತ್ತೆ. ಎಂಟು ವರ್ಷದಿಂದ ಮನಸಾರೆ ಪ್ರೀತಿಸ್ತಿದ್ದವರು ಹತ್ತಾರು ಅಡೆತಡೆಗಳನ್ನ ದಾಟಿ ಒಂದಾಗಿದ್ದಾರೆ. ಆದ್ರೀಗ ಹೆಣ್ಣೆತ್ತವಳೆ ಇವರಿಬ್ಬರ ಪಾಲಿಗೆ ವಿಲನ್ನಾಗಿ ಕಾಡ್ತಿದ್ದಾಳೆ. ಈಕೆ ಹೆಸರು ದಿವ್ಯಾ, ಈತ ಸಂಜಯ್. ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಅಳಿ ಬೊಮ್ಮಸಂದ್ರ ಹಾಗೂ ಗುಡ್ಡಹಟ್ಟಿ ನಿವಾಸಿಗಳು. ಇತ್ತೀಚೆಗೆ ಮಗಳ ಪ್ರೀತಿ ಬಗ್ಗೆ ತಿಳಿದಿದ್ದ ದಿವ್ಯಾ ಹೆತ್ತವರು ಕೆರಳಿ ಕೆಂಡವಾಗಿದ್ರು. ಅವರ ಜಾತಿಯೇ ಬೇರೆ, ನಮ್ಮ ಜಾತಿಯೇ ಬೇರೆ, ಯಾವುದೇ ಕಾರಣಕ್ಕೂ ಅವನಿಗೆ ಕೊಟ್ಟು ನಿನ್ನ ಮದುವೆ ಮಾಡಲ್ಲ ಅಂತ ಹಠಕ್ ಬಿದ್ದಿದ್ರು. ಅಷ್ಟೇ ಅಲ್ಲ, ಬೇರೊಬ್ಬ ಹುಡುಗನ ಜೊತೆ ಮದುವೆ ನಿಶ್ಚಯನೂ ಮಾಡಿದ್ರು. ಯಾವಾಗ ಮನೆಯಲ್ಲಿ ಮದುವೆಗೆ ಮುಂದಾದ್ರೋ ವಾರದ ಹಿಂದೆ ಮನೆ ಬಿಟ್ಟಿದ್ದ ದಿವ್ಯಾ ಸಂಜಯ್ ಜೊತೆ ಮದುವೆಯಾಗಿದ್ದಳು. ಇದರಿಂದ ಕೆರಳಿ ಕೆಂಡವಾದ ಯುವತಿ ತಾಯಿ ಹೇಗಾದ್ರೂ ಸರಿ ಮಗಳಿಗೆ ಬುದ್ಧಿ ಕಲಿಸ್ಬೇಕು ಅನ್ನೋ ನಿರ್ಧಾರಕ್ಕೆ ಬಂದಿದ್ರಂತೆ. ನಿನ್ನೆ ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಅಳಿಯ ಮನೆಗೆ ಬಂದ ದಿವ್ಯಾ ತಾಯಿ, ನಿಮ್ಮ ತಂದೆಗೆ ಹೃದಯಾಘಾತವಾಗಿದೆ, ಜಯದೇವ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದೇವೆ, ಮಗಳನ್ನ ನೋಡ್ಬೇಕು ಅಂತ ಕನವರಿಸ್ತಿದ್ದಾರೆ, ಈಗಲೇ ನಮ್ಮ ಜೊತೆ ಬಾ ಎಂದಿದ್ದಾಳೆ. ಆದ್ರೆ ಹೆತ್ತವಳ ಖತರ್ನಾಕ್ ಬುದ್ಧಿಯನ್ನ ಮೊದಲೇ ತಿಳಿದಿದ್ದ ದಿವ್ಯಾ, ನಾನು ನಿಮ್ಮ ಜೊತೆ ಬರಲ್ಲ, ನನ್ನ ಗಂಡನ ಜೊತೆ ಬರ್ತೀನಿ ಎಂದಿದ್ದಾಳೆ. ಅಲ್ಲಿಗೆ ದಿವ್ಯಾ ತಾಯಿಯ ಫಸ್ಟ್ ಪ್ಲಾನ್ ಫ್ಲಾಪ್ ಆಗಿತ್ತು. ಯಾವಾಗ ಅಳಿಯ ಮಗಳು ಬೈಕ್ ಹತ್ತಿ ಹೊರಟ್ರೋ ಅವರನ್ನೇ ಹಿಂಬಾಲಿಸಿದ್ದಾರೆ. ಯಾರೂ ಇಲ್ಲದ ಜಾಗದಲ್ಲಿ ಬೈಕ್ಗೆ ಗುದ್ದಿಸಿ ಕಿಡ್ನಾಪ್ ಮಾಡೋದಕ್ಕೆ ನೋಡಿದ್ದಾರೆ. ಆದ್ರೆ ಅದೃಷ್ಟವಶಾತ್ ಇಬ್ಬರೂ ಪಾರಾಗಿದ್ದು ಜಿಗಣಿ ಪೊಲೀಸರ ಮೊರೆ ಹೋಗಿದ್ದಾರೆ.
ಫಸ್ಟ್ ಒಂದು ಕಾರು ಅಡ್ಡಾಕೊಂಡ್ರು, ನಾನು ಅಲ್ಲಿಂದ ತಪ್ಸ್ಕೊಬಿಟ್ಟೆ. ಆಮೇಲೆ ಅವ್ರು ಇಟ್ಕೊಂಡು ಹಿಡ್ಕೊ ಹಿಡ್ಕೊ ಹುಡುಗಿನ ಒಳಗೆ ಹಾಕ್ಕೊಳ್ರಿ ಅಂತ ಹೇಳ್ತಾಯಿದ್ರು. ಕಿತ್ಕಾರ್ನಹಳ್ಳಿ ಗೇಟಿಂದ ಬರ್ತಾಯಿದ್ದಾಗ ಹಿಂದೆ ಫಾಲೋ ಮಾಡ್ಕೊಂಬರ್ತಾಯಿದ್ರು, ಚೇಸ್ ಮಾಡ್ಕೊಂಬರ್ತಾಯಿದ್ರು. ಹಿಂದೆಯಿಂದ ಗುದ್ಬಿಟ್ರು. ಅದೇ ಪ್ರಾಣ ಬ್ರದಿಕ್ಕೆ ಅಂದರೆ ಅದೇ ಹೇಳ್ತಾ ಇದ್ದಾರೆ ಸಾಯಿಸ್ಬಿಡ್ತೀನಿ ಆ ಥರ ಹಿಂಗೆ.
ನಮ್ಮನ್ನು.
ಪ್ರೀತಿಸಿ ಮದುವೆಯಾದ ಜೋಡಿಗೆ ದಿವ್ಯಾ ತಾಯಿಯದ್ದೇ ಆತಂಕ ಶುರುವಾಗಿದೆ. ನಮಗೆ ಜೀವ ಬೆದರಿಕೆ ಇದೆ, ನೀವೇ ರಕ್ಷಣೆ ಕೊಡಬೇಕು ಅಂತ ಪೊಲೀಸರ ಮುಂದೆ ಕಣ್ಣೀರಿಡುತ್ತಿದ್ದಾರೆ.
ನಮ್ಮ ತಂದೆಗೆ ಹುಷಾರಿಲ್ಲ, ನೋಡ್ಕೊಂಡು ಹೋಗ್ಯಾ ಬಾ ಅಂತಲೇ ಕರೆದಿದ್ದು.
ಹಾಂ.
ಅಷ್ಟರಲ್ಲಿ ಈ ಥರ ಮಾಡಿದ್ದಾರೆ.
ಎಷ್ಟು ಜನ ಬಂದಿದ್ರು ಮನೆ ಹತ್ರ?
ಮನೆ ಹತ್ರ ಇಬ್ಬರೇ ಬಂದಿದ್ದು. ಗೇಟಲ್ಲಿ ನೋಡಿದ್ರೆ ಎರಡು ಕಾರಲ್ಲಿ ಬರ್ತಾಯಿದ್ರು.
ಹ್ಞೂ, ನಿಮ್ಮ ತಾಯಿಯವರು
ಅವ್ರಿಗಿಷ್ಟ ಇಲ್ವಂತೆ ನಾನು ಇವನ ಜೊತೆ ಇರೋದು, ಅದಕ್ಕೆ.
ನಿಮ್ಗೇನಾದ್ರು ಪ್ರಾಣ ಬೆದರಿಕೆ ಇದೆಯಾ?
ಹಾಂ, ಹೌದು.
ಏನಾಗಬೇಕು? ಪೊಲೀಸರ ಕಡೆಯಿಂದ ಏನು ಸಪೋರ್ಟ್ ಬೇಕು ನಿಮಗೆ?
ಬಟ್ ಅವರಿಂದ ನಮ್ಗೆ ಯಾವುದೇ ಥರ ಪ್ರಾಬ್ಲಮ್ ಆಗಬಾರ್ದು ಅಷ್ಟೆ.
ಒಟ್ನಲ್ಲಿ ಹೆತ್ತವರ ಜಾತಿ ನಂಜಿಗೆ ಪ್ರೀತಿಸಿ ಮದುವೆಯಾದ ಜೋಡಿ ಕಣ್ಣೀರಿಡುತ್ತಿದ್ದು, ಪೊಲೀಸರು ರಕ್ಷಣೆ ಕೊಡೋ ಕೆಲಸ ಮಾಡಬೇಕಿದೆ. Aduru Chandru, news eighteen, Anekal.